ಕಾಡರಕೊಪ್ಪ ಗ್ರಾಮದ ಮೂಲಭೂತ ಸೌಕರ್ಯಗಳ ಕೊರತೆ. ಕಾಡರಕೊಪ್ಪ ಗ್ರಾಮ ಕೈನಕಟ್ಟೆ ಪಂಚಾಯತಿ ವ್ಯಾಪ್ತಿ ಬಾದಾಮಿ ತಾಲೂಕು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಡರಕೊಪ್ಪ ಗ್ರಾಮದಲ್ಲಿ ಕಳೆದ ಹಲವಾರು ದಿನಗಳಿಂದ ಕುಡಿಯುವ ನೀರಿನ ತೀವ್ರ ಅಭಾವ ಉಂಟಾಗಿದೆ. ಈ ಬಗ್ಗೆ ವಿಚಾರಿಸಲು ಗ್ರಾಮಸ್ಥರು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮತ್ತು ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಹೋದಾಗ ಅಧಿಕಾರಿಗಳಿಂದ ಉಡಾಫೆಯ ಉತ್ತರ ಕೇಳಿ ಬರ್ತಾ ಇದೆ. ನಮ್ಮ ಪಂಚಾಯತ್ಗೆ ಯಾವುದೇ ಅನುದಾನ ಬಂದಿಲ್ಲ, ನಾವೇನ್ ಮಾಡೋದು ಎಂಬ ಹಾರಿಕೆ ಉತ್ತರದ ಜೊತೆಗೆ ಅಲ್ಲಿನ ಜವಾಬ್ದಾರಿಯುತ ಅಧಿಕಾರಿಗಳು ಗ್ರಾಮಸ್ಥರ ಮೇಲೆ ದರ್ಪ ತೋರ್ತಾ ಇದ್ದಾರೆ. ಐಡಿ ಕಾರ್ಡ್ ತೋರಿಸುವಂತೆ ಧಮಕಿ ಹಾಕಿ ನಾಗರಿಕರ ಪ್ರಶ್ನೆಗಳನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದ್ದಾರೆ. ಗ್ರಾಮದ ಚರಂಡಿಗಳು ಸರಿಯಾಗಿ ಸ್ವಚ್ಛವಾಗದೆ ಕಸ ತುಂಬಿಕೊಂಡಿದೆ. ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಗ್ರಾಮಸ್ಥರು ರೋಗ ರುಜಿನಗಳಿಗೆ ಭೀತಿಯಲ್ಲಿದ್ದಾರೆ. ಸ್ವಚ್ಛತೆ ಬಗ್ಗೆ ಕೇಳಿದ್ರೆ ನಾವು ಈಗಾಗಲೇ ಮಾಡಿದ್ದೇವೆ ಅಂತ ಸುಳ್ಳು ಹೇಳ್ತಾ ಬೇಜವಾಬ್ದಾರಿತನದಿಂದ ವರ್ತಿಸ್ತಾ ಇದ್ದಾರೆ. ತಕ್ಷಣವೇ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಗ್ರಾಮದ ಗಟರಗಳನ್ನು ಸ್ವಚ್ಛಗೊಳಿಸಿ ನೈರ್ಮಲ್ಯವನ್ನ ಕಾಪಾಡಬೇಕು. ಜೊತೆಗೆ ಸಾರ್ವಜನಿಕರೊಂದಿಗೆ ದುರಂಕಾರದಿಂದ ವರ್ತಿಸುವ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಮ್ಮ ಒತ್ತಾಯವಾಗಿದೆ. ವರದಿ ಅರುಣ್.
ನಮಸ್ಕಾರ, ನಾನು ನಿಮ್ಮ ಅರುಣ್ ಕುಮಾರ್. ಈಗ ಏನಾಗೈತಪ್ಪ ಅಂದ್ರೆ ನಮ್ಮ ಕಾಡ್ಕೊಪ್ಪಾಗ ಕುಡಿ ನೀರಿಲ್ಲ. ಅದು ಯಾಕಪ್ಪ ಅಂತಂದ್ರೆ ಐದು ತಿಂಗಳಾತ ಹೇಳಾಕತ್ತೀನಿ, ರೆಸ್ಪಾನ್ಸ್ ಇಲ್ಲ. ಈಗ ಪಿ ಡಿ ಒ ಸಾಹೇಬ್ರಿಗೆ ಅದು ಭೇಟಿ ಹಾಕಿ ಬಂದಿದ್ದೀವಿ. ಪಿ ಡಿ ಒ ಸಾಹೇಬ್ರು ಎಲ್ಲ ವರ್ಕ್ ಮೇಲೆ ಹೋಗ್ಯಾರಂತ. ಅವ್ರು ಬರಾಕ್ ಆದತ್ತು ಇದತ್ತು ಹುಲಿಕೆರೆ ಅಂತ ಸಾಹೇಬ್ರು ಅದಾರ. ಅವ್ರು ನಮಗೆ ಕರೆಕ್ಟ್ ಆದತ್ತು ಏನು ನೀ I D card ತೋರಿಸ್ತಿ, ಏನು ಅದನ್ನು ಮಾಡ್ತಿ ಇದು ಮಾಡ್ತಿ ಅಂತ ಬಾಯ್ ಮಾಡಾಕತ್ತಾನ. ಅದಕ್ಕೆ ನಾವು ಮುಂದೆ ನೆಕ್ಸ್ಟ್ ಟೈಮ್ ನಾವು ಊರಾಗ ಅದು ಎಲ್ಲ ಗಟ್ರ ಕ್ಲೀನ್ ಇಲ್ಲ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ, ತೋರಿಸ್ತೀನಿ, ಹೊಂಟೀನಿ. ನೆಗ್ ಇದು ಮಾಡಿ. ನಮಸ್ಕಾರ ರೀ, ನಾನು ನಿಮ್ಮ ಕೋಟೆನಾಡಿನ ಅರುಣ್ ಕುಮಾರ್ ಮಾತಾಡಕತ್ತೀನಿ. ಏನಪ್ಪ ಅಂತಂದ್ರೆ ಮ ನಾ ಆಗಲೇ ನಿಮ್ಗೆ ನಾ ಹೇಳೀನಿ ಗ್ರಾಮ ಪಂಚಾಯತಿ ಬಗ್ಗೆ. ಈಗ ಏನಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಅವ್ರು ಏನೇನು ಮಾಡಿಲ್ಲ, ಮಾಡ್ಬೇಕಲ್ಲ ಇವನ್ನೆಲ್ಲ. ಗಟ್ರ ಕ್ಲೀನ್ ಇಲ್ಲ, ಊರಾಗ ಒಂದು ನೀರಿಲ್ಲ, ಚರಂಡಿ. ಈಗ ಚರಂಡಿ ತೋರಿಸ್ತೀನಿ ನಿಮ್ಗೆ. ಚರಂಡಿ ನೋಡ್ರಿ, ಈ ಪಟ್ಟಿ ಇದಾಗೈತಿ. ರಾಕೇಶ್ ಅವ್ರ ಸ್ವಲ್ಪ ತೋರಿಸ್ರಿ ಚರಂಡಿ. ಇವರೆಲ್ಲ ಮಾಡಿದ್ರು ರೀ. ಇಲ್ಲಿ ಮಾನ್ಯ ಸಂಗೊಳ್ಳಿ ರಾಯಣ್ಣ ಇದು ಮಾಡಕತ್ತು ಜನವರಿ ಇಪ್ಪತ್ತಾರು ದಿನಾನು ಅದು ಹಿಂಗೈತಿ. ಜನವರಿ ಇಪ್ಪತ್ತಾರು ದಿನ ಸ್ವಾತಂತ್ರ್ಯ ಬಂತಂದ್ರು ಹಿಂಗೈತಿ. ಏನು ಅದಕ್ಕೆ ಕಿಮ್ಮತ್ತಿಲ್ಲ, ಜಾಗ ಜಾಗಕ್ಕೆ ಕಿಮ್ಮತ್ತಿಲ್ಲ, ಬೋರ್ಡಿಗೆ ಕಿಮ್ಮತ್ತಿಲ್ಲ, ರಾಯಣ್ಣ ಇದಕ್ಕೆ ಕಿಮ್ಮತ್ತಿಲ್ಲ, ಗೊತ್ತಾಗೋದಿಲ್ಲ. ಇದಕ್ಕೆ ಏನೇನೂ ರೆಸ್ಪಾನ್ಸ್ ಇಲ್ಲ. ಇದಕ್ಕೆ ಈ ಪತಿ ಗಟ್ರ ಇದು ಮಾಡ್ಯಾರ, ಗಟ್ರಕ್ಕೆ ಇದು ಇಲ್ಲ. ಹೆಂಗ ಗಟ್ರ ಕ್ಲೀನ್ ಇಲ್ಲ ಊರಾಗ.
ಅಲ್ಲಿ ದೊಡ್ಡ ಮಾಡೋಣ ಬರ್ರಿ.
ಈ ಹೇಳಕ್ ಇಚ್ಛಾ ಪಡ್ತೀರಿ ಹೇಳ್ರಿ.
ನೋಡೋಲಿಗ ತಿಪ್ಪಾಗೈತೆ ಗಟ್ರದಾಗ, ಗೊತ್ತಾಗತ್ತಲ್ಲ ಅದ ಮಾಡೋದು ಬಿಡೋದು. ನೀರ್ ಎಲ್ಲಿ ಹೋಗ್ಬೇಕದ ಮುಂದೆ?
ಪಂಚಾಯತ್
ಹಾಂ, ಆಪ್ ಬಡ್ದತ್ಗ ನೋಡಲಿ, ಒಂದು ಹೊರೆ ಆಗತ್ತೆ ಏಕ ಗಟ್ರದಾಗ.
ಇದು ಪಂಚಾಯತ್ಯಾಗ ಏನು ಜೆ ಸಿ ಬಿ ಅಂತಂದು ಏನು ಹಚ್ಚಿಲ್ಲ.
ಇಲ್ಲ ಇಲ್ಲ, ಬಂದಿಲ್ಲ ಇಲ್ಲಿ,
ಹಾಂ, ನಾವು ನಾವು ಆಗಲ್ ಕೇಳ್ರಿ ಪಂಚಾಯತರ ಹಚ್ಚು ಅಂತಂದಾರ.
ಬಂದಿಲ್ಲ ಇಲ್ಲಿ. ಅಲ್ಲೇ ಮುಂದೆ ಮಾಡ್ಯಾರ, ಅಲ್ಲೇ ದಂಡಿಗೆ ಅಲ್ಲೇ ಆಟ ಮಾಡ್ಯಾರ.
ಅತ್ತ ದಂಡೇಟ ಮಾಡ್ಯಾರ, ಈ ಕಡೆ ಏನು ಬಂದಿಲ್ಲ.
ಇಲ್ಲಿ ಏನೈತಿ ಹಿಂದ ನೋಡಿ, ಏಕ ಕಸ ಬಳದತ್ತ ಒಳಗೆ.
ಹ್ಞೂ ಇದನ್ನ ಪಂಚಾಯತ್ ಕಸ ಏನ್ ತುಂಬಿ ಇದು ಮಾಡಿಲ್ಲ.
ಆ ಮುನ್ಸಿಪಾಲ್ಟಿ ಗಾಡಿನೇ ಬಂದಿಲ್ಲ ಇಲ್ಲಿ
ಅವ್ರಿಗೆ ಏನು ಅನ್ನಕ್ಕೆ ಇಚ್ಛಾ ಪಡ್ತೀರಿ ಹೇಳ್ರಿ.
ತುಂಬಾಕ. ಕೆಲಸ ಬೇಕಲ್ಲ ಅದಕ್ಕೆ. ಏನೈತಿ ಏನಿಲ್ಲ ಅನ್ನೋದು. ಇಲ್ಲೇನೇನು ಸಾಯ್ಬೇಕನ ಇಲ್ಲ, ರೈತರು ಇದ್ದಾರ.
ಗಟ್ರದಾಗ ನೀರು ನಿಂತೈತಿ, ಏನು ಸ್ವಚ್ಛ ಮಾಡೋದು ಏನೂ ಇಲ್ಲ.
ಸ್ವಚ್ಛ ಮಾಡೋದು ಅದು ಒಳಗೆ ಕೊಳತ್ ನಾರಿ ಸೊಳ್ಳೆ ಹಾಕವು. ನಾಳೆ ಏನು ಮಾಡ್ಬೇಕು ನಾವಿಲ್ಲಿ?
ಒಂದು ಡಿ ಡಿ ಪೌಡ್ರ್ ಇಲ್ಲ.
ಏನೂ ಇಲ್ಲ ಇಲ್ಲ ಪಂಚಾಯತಿದ
ರಾಕೇಶ್ ಅವ್ರ ಬರ್ರಿ ಹಂಗ ಮಾಮ ತೋರ್ಸ್ ಬರ್ರಿ ಹಂಗ ಗಟ್ರ
ಮಾತಾಡಬೇಕು. ಗಾಡಿ ಕಳಿಸ್ಲಿ. ಏ ಸುರೇಶ,
ನೋಡ್ರಿ. ಇದನ್ನ ಗಟ್ರ ನೋಡ್ರಿ, ಗಟ್ರ ನೋಡ್ರಿ, ಗಟ್ರ ನೋಡ್ರಿ. ಅವನವನು ಹುಚ್ಚು ಆಗಂಗಿಲ್ಲ ಹಂಗ. ಈ ಊರಾನ್ ಗಟ್ರ ಇದು, ಊರಾನ ಗಟ್ರದ ಏನು ಮಾಡ್ತಾರ?
ನೋಡಲ್ಲಿಗ ಒಳಗ ಹುಳ ಎದ್ದಾವಾಗ
ಹುಳ ಇದ್ದಾವ. ರಾಕೇಶ್ ಅವ್ರು ವಿಡಿಯೋ ಮಾಡ ಜೂಮ್ ಹಾಕಿ ತೋರಿಸ್ರಿ. ಹಸರು ಇದ್ದದ್ದು.
ನೋಡಲ್ಲಿ, ಒಟ್ಟ ಪೂರ ಹುಳ ಎದ್ದಾವ ಅಲ್ಲಿಗ. ಹಸ ಇದು ಬಂದತ್ತ ಪೌಡ್ರ ಆಗತ್ತಲ್ಲ ಅದ. ಇಲ್ಲಿ ಏನ್ ಮಾಡ್ಬೇಕು ನಾವು? ಮಗ್ಲಿದ್ದಾರ ಮನೆಯಾರ ನೋಡ ನನಗ ಹಸಿರು ಹಸಿರು ಬಂದತ್ ನೀರು. ಮುಂದ್ ನೀರು ಹೋಗಿ ಪಾಸ್ ಆಗೋದು ಗೊತ್ತಾಗ್ಬೇಕಲ್ಲ.
ಇದನ್ನ ಪಂಚಾಯತ್ ಏನು ಹಸನ್ ಮಾಡಿಲ್ಲ ಏನ್ರಿ?
ಇಲ್ಲ ಇಲ್ಲ, ಆ ಮೊದಲು ಬಂದಾರ.
ಒಟ್ಟ ಬಂದಿಲ್ಲ ಇಲ್ಲಿ. ಮೊದಲು ಬಂದ್ರೆ ಒಂದು ಒಂದು ಆರೇಳು ತಿಂಗಳ ಹಿಂದೆ ಬಂದಾರ,
ಹಾ, ಆಗ ಬಂದಾರ, ಆಗ ಮಾಡ್ಯಾರ. ಹೊಳ್ಳಿ ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಈಗ
ಇಲ್ಲ ಬಂದೇ ಇಲ್ಲ. ಈಗ ಮೊನ್ನೆ ನಮ್ಮ ಮುಂದೆ ಜನವರಿ ಇಪ್ಪತ್ತಾರು ಅವಾಗ ಹಸಿರು ಮಾಡ್ಸ್ಯಾರ ಅಂತಂದಾರ. ಇಲ್ಲಿ ಏನು ಹಸಿರು ಮಾಡ್ಸ್ಯಾರ?
ಅದಲ್ಲಿ ಅಲ್ಲೇ ತಳದಾಗ ಗಟ್ರ ತೆಗ್ದಾರ, ಇತ್ತಾಗ ಇಲ್ಲ ಇಲ್ಲ.
ಹಾಂ ಹಾಂ
ಇವ್ರ ಲಿಂಬಿಕಾಯರ್ ಮನಿ ಇದ್ರಿಗೆ, ಲಿಂಬಿಕಾಯರ್ ಮನಿ ಇದ್ರಿಗೆ ಆಚೆಡೆ ಹಚ್ಚಿತ್ಲ ಜೆ ಸಿ ಬಿ, ಆಚೆಡೆ ಹಚ್ಚಿಲ್ಲ ಅಂತಾರ ನೋಡಿ ಇವು.
ಎಲ್ಲ ಕಡೆ ಈ ಗೌಡಪ್ಪಗ ನಿಮ್ಮ ವಾಟರ್ ಮನ್ಗ ಹಚ್ಚ್ರಿ, ನೀವು ಎಲ್ಲೇ ಕೆಲಸ ಮಾಡೀರಿ ಅಂತ ಹೇಳ್ತಾನ ನಾವು.
ಹಚ್ಚ ವಾಟರ್ ಮನ್ಗೆ ಹಚ್ಚ, ಎಲ್ಲಿಂದ ಹಚ್ಚಾರ ಕೇಳಿ ನೀವು. ಬರೋ ಮುಂದೆ ಅರ್ಧ ತೆಗ್ದದ್ದು, ಇದು ಹಳೆತನ ತೆಗ್ದದ್ದು ಯಾವ ಸೈಡ್ ಆಗಿತ್ತು ಕೇಳಿ ನೋಡ್ರಿ.
ಸಹಿ ಮಾಡ್ತೋ ಇಲ್ಲಿ ಸಹಿ ಭಟ್ರಿ. ಇಲ್ಲೊಂದು ಇದೊಂದು ತುಂಬೇಕು ನೋಡು, ಇದೊಂದು ತುಂಬಬೇಕು.
ಬರೋ ಮುಂದೆ ನೋಡ್ಕೊಂಡು ಈಗ ಹೋಗೋ ಮುಂದೆ ನೋಡ್ಕೊಂತಾರ ಹೋಗು.
ಇಲ್ಲಿ ಸಹಿ ಮಾಡ್ಕೋ, ಮಾರ್ಕ್ ಮಾಡಿ ನೋಡು.
ನಾವು ಹೋಗಿ ಬಂದು ಈಗ ಬರೋ ವಿಡಿಯೋ ಮಾಡ್ಕೊಂಡ್ ಸಾಹೇಬ್ರ.
ಭಟ್ರಿ ಸಹಿ ತಗೋ.
ಅದ ಸರ್ಕಿಟ್ ಟಚ್ ಆಗ್ತಿದ್ದಪ್ಪ, ಪೂರ್ತಿ ಮಾಡಿಸ್ಕೊಡ್ಲಿಲ್ಲ ಅಂತ ಹೇಳಾಕ್ತಿಲ್ಲ.
ಇಲ್ಲಿ ಸಹಿ ಮಾಡಿ ಸಹಿ ಮಾಡಿ.
ಅಲ್ಲಿ ಮಾಡ್ಲಿಕ್ಕೆ ಇಲ್ಲಿ ಏನಾಗೈತಿ? ರಾಯಣ್ಣ ಇದ್ರ ಅಂತಲ್ಲ, ಅಲ್ಲಿ ಅಲ್ಲಿ ಯಾರು ಮಾಡ್ಬೇಕಲ್ರಿ?
ಯಾವುದು ಅಷ್ಟು ಮಾಡ್ಸಾಕ್ ನಿಂತಿದ್ದು ಅಲ್ಲಿ ತಗ ತೆಗ್ಯಾಕ
ರಾಯಣ್ಣ ಇದ್ರ ಅಂತಲ್ಲ,
ಏ ಅವನ್ ಏನ್ ಮಾಡ್ತಾರ
ಬಿಟ್ಟಿದ್ದಲ್ರ.
ಅಲ್ಲಿ ರಾಯಣ್ಣ ಇದ್ರ ಅಂತಲ್ಲ ವಾ ಕುಡಿ
ಸರ್? ಕಾಯ್
ಏ ಮರ, ನೀ ಸದ್ದ ಮಾಡಿಸ್ನ, ನೀ ಮುಂದೆ ನಿಂದ್ರಸ, ನಾ ಜೆ ಸಿ ಬಿ ತರಿಸ್ತಾನ.
ಹೋಗಿಬೇಕು. ಬರ್ರಿ, ಈಗ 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 ಮಾಡಿಸ್ರಿ. ಹಾಂ ಆಯ್ತು ತಗೋರಿ.
ಹಾಂ, ನೀವು ಹೋಗಿ ನೀ, ನಾ ಜೆ ಸಿ ಬಿ ಹಚ್ತಾನ.
ಈಗ ನೋಡ್ರಿ, ಮಾಡಿಸ್ರಿ.
ಯಾವುದು ಯಾವ್ದಿದು?
ನೋಡ್ರಲ್ಲ.
ವಿ I P.
ಹಾಂ ನೋಡ್ರಿಲ್ಲ, ಓದಾಕ ಬರುತ್ತಿಲ್ರಿ?
ಹಾಂ, ಇಲ್ಪ, ನಾನು ಓದಾಕ ಓದಿ ಹೇಳಿ ನೋಡೋಣ.
ಹಾಂ, ಓದ್ರಿ, ಮಾಡಿಸ್ರಿ. ಹ್ಯಾಂಗ್ರಿ ಸರ್, ಎರಡು ದಿನ ಆತು ಹೇಳಾಕತ್ತ, ಏನು ರೆಸ್ಪಾನ್ಸ್ ಇಲ್ಲ ಏನಿಲ್ಲ, ಏನು ಕಿಮ್ಮತ್ತಿಲ್ಲ ರೀ?
ಏ ಅರ್ಜಿ ಕೊಡು, ಅರ್ಜಿ ಕೊಡು, ಅರ್ಜಿ ಕೊಡು. ಏನು ಮಾತಾಡ್ಕೊಬಿಡು, ಅರ್ಜಿ ಕೊಡು, ಅದಕ್ಕೆ ಉತ್ತರ ಕೊಡ್ತೀವಿ ನಾವು.
ಹಾಂ, ಉತ್ತರ ಕೊಟ್ರಲ್ಲ, ಅದ್ರಾಗೇನು ಬೇಡ ಬೇಡ ಅಂದ ಏನು ಅಂದಿಲ್ರಿ.
ಅರ್ಜಿ ಕೊಡ ನೀ, ಅರ್ಜಿ ಕೊಡು, ಅರ್ಜಿ ಕೊಡು, ಅರ್ಜಿ ಕೊಡ್ರಿ.
ನೀರು ಬರವಲ್ದು, ಮನ್ಯಾಗ ಗರ್ಭಿಣಿ ಹೆಣ್ಮಕ್ಳು ಅದಾರ ಅಂತ ಹೇಳಾತೇವಿ. ಒಂದಿನ ರೆಸ್ಪಾನ್ಸ್ ಐತ್ರಿ, ನಾಲ್ಕೈದು ತಿಂಗಳು ಆತು ನೀರು ಬರವಲ್ದು.
ಅಲ್ಲ, ನೀ ನಾ ಹೇಳ್ತೀನಿ, ಈಗ ಬಂದಿ ನೀನು, ಅರ್ಜಿ ಕೊಡು, ಏನೇನಿದು ಹೇಳ್ತೀನಿ, ಅರ್ಜಿ ಕೊಡಿ ಈಗ.
ಏ ಅಪ್ಪ ಬಾಯ್ಲೆ, ನಿಂದ ಏನ್ ಬಾಯ್ಲೆ?
ಏ ತಮ್ಮ, ಅರ್ಜಿ ಕೊಡ.
ಯಾಕ ಐಡಿ ತೋರ್ಸಿದ? ಏನು ಭಾಳ ದೊಡ್ಡ ಇದು ಐಡಿ ತೋರ್ಸಿ ಹಿಂಗ
ಅರ್ಜಿ ಕೊಡು.
ಬಾರ.
ಇದು ಮಾಡ್ಬೇಡ ಹಂಗ ಐಡಿ ತೋರ್ಸಿ.
ಏ ಏನೇ ನಾವೇನು ದೊಡ್ಡ ಇದು ಮಾಡಕ್ ಬಂದಿಲ್ಲ ಸಾಹೇಬ್ರ.
ಮತ್ತ ಐಡಿ
ನಾವೇನು
ಏ
ತೋರ್ಸಾಗತ್ತಿಲ್ಲ ಹಂಗ ಐಡಿ ನೋಡಿ.
ನಾವು
ನಿನಗೇನು ಈಗ ಏನು ಬೇಕು
ನಿನ್
ಐಡಿಯಾ ತೋರ್ಸಾಕ್
ನಿನಗೆ?
ಪ್ರಾಬ್ಲಮ್ ಏನೈತಿ?
ಬಂದಿಲ್ರಿ.
ಏ
ನಾಲ್ಕೈದು ತಿಂಗಳು ಆತ್ರಿ ಸಾಹೇಬ್ರ, ನೀರು ಬಂದಿಲ್ಲ.
ಅರ್ಜಿ ಕೊಡು, ಮಾಡುನು.
ಹಾಂ, ನೀ ಕೊಡ.
ನಾಲ್ಕೈದು ತಿಂಗಳು ಎರಡು ಸತಿ ಹೇಳ್ಬೇಕ್ರಿ?
ಏ ಬಂದ್ ಕೂಡ ತರಾತುರಿ ಆಗ್ಬಾರ್ದು ನಮ್ ಕೆಲಸ.
ಯಾರಿಗೆ ಹೇಳ್ದ?
ಹೇಳ್ಬೇಕ್ರಿ, ಎರಡು ಸತಿ ಹೇಳ್ಬೇಕು, ಎರಡು ಸತಿ ಹೇಳ್ಬೇಕು.
ಏನು ಹೋದ್ಕೂಡಲೇ ನಿಂಗೆ ಮನ್ಯಾಗ ನೀರು ಕೊಟ್ಟು ಊಟ ಕೊಟ್ಟ ಬಿಡ್ತಾರನ?
ಆದ್ರೂ ಹೇಳ್ತೀರಿ ಸಾಹೇಬ್ರ, ನಾಲ್ಕೈದು ತಿಂಗಳು ಆಯ್ತು ರೆಸ್ಪಾನ್ಸ್ ಐತೆ, ರೆಸ್ಪಾನ್ಸ್ ಇಲ್ಲ.
ಆ ಬಿಡೋ, ನೀ ಇವತ್ತು ಬಂದಿಲ್ಲ ಇಲ್ಲೇ, ಇವತ್ತು ಬಂದಿಲ್ಲ.
ನಾ ಇವತ್ತು ಬಂದಿಲ್ಲ, ಮಾಡಿ ಬಂದ ನಿಮ್ಮ ನಂಬರ್ ಕೇಳಿದಕ್ಕೆ ಮಕ ನೀವು ತಳ ಮಾಡಿದ್ರಿಲ್ಲ, ನೀವು ಮಕ ತಳ ಮಾಡಿದ್ರಿಲ್ಲ ಇಲ್ರಿ?
ಯಾರ? ಯಾವಾಗ?
ಯಾವಾಗ ಯಾವಾಗ ಬಂದಿದ್ದೀರ?
ನನಗೆ ಎಲ್ಲಿ ಕೇಳಿನಿ?
ನಿಮ್ಮನ್ನ ಕೇಳಿ ಯಾಕಷ್ಟು ಕೇಳಿ ನೆನಪ ಇವ್ರನ್ನ.
ಎದರ್ ನಂಬರ್ ಕೇಳಿದ?
ಹೇಳಿದ್ರಿ, ನಿಮ್ಮ ಮೊಬೈಲ್ ನಂಬರ್ ಕೇಳಿದ್ರಿ ಸರ್.
ನಿಮ್ಮ ನಂಬರ್ ಕೇಳ್ತಿಲ್ರಿ?
ಏನು ಬೇಕು ನಿನಗೆ? ಲೆಕ್ಕ ಲೇಖಿ ಕೊಡು, ಲೇಖಿ ತೊಗೊಂಡು ಹೋಗಪ್ಪ.
ನಂಬರ್ ಏನು ಇಲ್ಲೇ ಇರ್ತೀವಲ್ಲ ನಾವು.
ನಾವು ದೊಡ್ಡ ಇದು ಮಾಡಕ್ಕೆ ಏನು ಬಂದಿಲ್ರಿ.
ಏ ಸುಮ್ರೆ ಏ ಏನು ಬೇಕು ನಿನಗೆ
ನಿಮ್ಮ I D
ಏ
ಎಲ್ಲ ಕೇಳು.
ಬಿಡೋ ಮರ ನೀ.
ಅಪ್ಪ್ಯ,
ಕಾರ್ಡ್ ತೋರಿಸಿ ನೀವು ದೊಡ್ಡ ಇದು ಮಾಡಕ್ ಬಂದಿ, ನಾವು ಪುಂಡಾಗಿರಿ ಏನು ಮಾಡಕ್ ಬಂದಿಲ್ಲ ಇಲ್ಲಿ.
ಮತ್ತೆ ಹಂಗ ಮಾಡಾಕ್ತಿ, ಹಂಗ ಮಾತಾಡಕತ್ತಿ
ಏ ಅಪ್ಪಿ, ಅರ್ಜಿ ಕೊಡು ಈಗ.
ಏನು
ನೀನು.
ಏ ಹಂಗೆ ಮಾಡಕ್ ನಾವು ರಸ್
ಬೇಕು
ಏ ಅರ್ಜಿ ಕೊಡು, ಅರ್ಜಿ ಕೊಡು, ಏನೈತಿ ನೀನು?
ಕೇಳಾಕತ್ತಿದ್ದೇನೋ ನಮ್ಮ ಇದು ಪೈಪ್ಲೈನ್ ಬಗ್ಗೆ ಅದನ್ನ ಕೇಳಾಕತ್ತೀನಿ ನಿಮ್ಮನ್ನ.
ನಿನ್ನ ಅರ್ಜಿ ಕೊಡ ಅಂತ ಹೇಳತ್ರಲ್ಲ ಅವ್ರು, ಮೂರ್ ಸಲ ಹೇಳಿದ್ರಲ್ಲ ಅರ್ಜಿ ಕೊಡ ಅಂತ
ನಿನಗೇನು ಬೇಕು
ಅರ್ಜಿ ಕೊಡು, ಅರ್ಜಿ ಕೊಡು,
ಹೇಳಿ.
ಸೌಲಭ್ಯ ಕೊಡಪ್ಪ ಅಂತ ಹೇಳಿತ್ ನಿನಗೆ ಅಷ್ಟ.
ಅದೇನೈತಿ ಮಾಡಿ.
ನಾ ನಿಮ್ಗಾರ ಸರ್ ನಿಮ್ಗಾರ ಮನೆ ಹೇಳಿನ ಹಿಂಗೆ ಹಿಂಗೆ
ಆ
ಏ ನಾ ಏನು ಹೇಳಿ ನಿನಗೆ?
ಹಿಂಗೆ ಪೈಪ್ಲೈನ್ ಬಗ್ಗೆ
ಹಂಗೇನ ಹಿಂಗ ಅವಾಜ್ ಹಾಕುದನ?
ಬಾರಪ್ಪ, ಅಲ್ಲಿ ವಾಟರ್ ಮ್ಯಾನ್ ಕರೆಸ್ತೀನಿ, ಏನೈತಿ ಪ್ರಾಬ್ಲಮ್ ತೋರಿಸ್ಬಾ ಅಂತ ಹೇಳಿನಿ. ಏ ನೀರು ಬ ಬರಾಕತ್ತಾವಲ್ರಿ, ಹೇಳತ್ತಾಳ್ರಿ, ಬಂದು ನೋಡ್ಯಾರಲ್ರಿ ಅಂತ ಹೇಳಿ
ಅವಾಜ್
ನಿಮ್ಗೆ
ನನಗೆ.
ಹಾಕ್ರಿ ಕೆಲಸ ಮಾಡ್ಕೊಳಂಗಿಲ್ಲ.
ಹಚ್ಚಿರ ಈ ಕಡೆ ಮಧ್ಯಾಹ್ನ ಫೋನ್ ಹಚ್ತಂತನ್ರಿ
ನಾ ಆಮಾಗ ಮರುದಿನ ಬೆ ಮುಂಜಾನೆ ಭೇಟಿಯಾಗಿದ್ದಿಲ್ಲ ನನಗೆ.
ಆದ ಮುಂಜಾನೆ ಭೇಟಿ ಆಗ ಆಮೇಲೆ ಫೋನ್ ಹಚ್ತಂತ ಕುಲ
ನಿನಗೇನು ಬೇಕು ನಮ್ಗೆ ಬಾಯಲ್ಲಿ ಹೇಳಬೇಡ ಇನ್ನು. ನಿನಗೆ ಲೇಖಿ ಕೊಡ, ಲೇಖಿ ತೊಗೊಂಡು ಹೋಗು.
ಅಬ್ಜೆಕ್ಟ್.
ಒಂದು ಹಳಿ ಕೊಡು, ಹಳಿ
ಆಯ್ತು,
ನೀ ಎಲ್ಲಿ ಬೇಕಾದಲ್ಲಿ ಹೋಗು, ಲೇಖಿ ಕೊಡು, ಲೇಖಿ ತಗೊಂಡು ಕೊಡ್ತೀವಿ ನಾವು,
ಕೊಡು, ತಗೊಂಡು ಅರ್ಜಿ ಕೊಡು.
ಹಂಗ ಇರಂಗಿಲ್ಲ ಅದ, ಸಣ್ಣ ಸುಖಿ ಇರ್ತಾವ ಕೆಲಸ.
ಹಿಂಬಾರ ಕೊಡ್ತೀವಿ ನಾವು.
ನೀ ಹಂಗ ಅವಾಜ್ ಏನದ ಏನ್ ಆ ನಮೂನಿ
ಓ ಅರ್ಜಿ ಕೊಡು, ಅರ್ಜಿ ಕೊಡು.
ನಿನಗೆ
ಮಾತಾಡಕತ್ತಿಲ್ಲ?
ನೀವು ಮಾತಾಡಕ್ತೀರಿ ಸರ್. ನೀವು ಬಂದು ಒಮ್ಮೆ ನೀವು ಒಮ್ಮೆ ಅಲ್ಲಿ ಬಂದು ನೀವು I D card ತೋರಿಸ್ರ ಆದಾತ ಇದಾತ
ಏನ್ ಮಾತಾಡಿ ನಿನಗ?
ಯಾ ಯಾ
ಯಾರಂದ್ರ ಯಾರಂದ್ರ
ಏನಾತ ನೀವು ಅಂದಿದ್ ನಾನು,
ಏ ಇದ್ದಾರ ನೋ. ಏಯ್
ಯಾರಂದ್ರ ಈಗ ಐಡಿ ಯಾರಂದ್ರ
ನೀವು ಅಂದ್ ನಿಂದ್ರ ನಾ ಅಂದಿನ ಫಸ್ಟ್, ನೀವು ಅಂದಿದ್ ನಾ ಅಂದಿನ
ಏ ಅಲ್ಲ ಅಲ್ಲ ಅಲ್ಲ,
ಈಗೇನು ಬೇಕು ನಿನಗೆ
ಫಸ್ಟ್ ನೀವು ಅಂದಿರಿ,
ಕೇಳಿಲ್ಲ.
ಐಡಿ ತೋರ್ಸಾಕತ್ತಲ್ಲ, ಹಿಂಗ ಹಿಂಗ
ನೋಡಪ್ಪ, ನೀ
ಇಲ್ಲೇ
ಮಾತಾಡ್ಲಿ.
ನೀವು ಅಂದಿದ್ದೇನ್ರಿ ಫಸ್ಟ್?
ಯಾವ ಐಡಿಯಾರ ಹಚ್ಕೊಡು, ಏನಾರ ಹಚ್ಕೊಡು.
ನೀವು I D card ತೋರ್ಸ ದೊಡ್ಡಗಿದೆ ನಾನು ಅಪ್ಪ ಅಂದ್ರೆ ಇಲ್ಲ ಅಂದ್ರೆ ಏನ್ರಿ
ಏ ಸುಮ್ ಸುಮ್ಮ, ಏ ಸಾಹೇಬ್ರ ಸುಮ್ಮ. ಏ ತಮ್ಮ, ನಿನಗೇನು ಬೇಕು ಈಗ? ನೀರು ಅದಲ್ಲ.
ನೀ ಕೆಲಸ ಏಟ ಅಟ್ಟ ಮಾತಾಡ್ಬೇಕಪ್ಪ ಇಲ್ಲಿ.
ಏ ಸುಮ್ ಸುಮ್.
ಸಾಹೇಬ್ರ? ನಮ್ಮ ಕೆಲಸ ಆಟ ಮಾತಾಡತ್ತೀವಿ ನಾವು.
ಹಾ,
ಏ ಅಪ್ಪ,
ನಾವು ಯಾರೇನು ಇದು ಮಾಡಕ್ಕೆ ಬಂದಿಲ್ಲ.
ಮುಂದಿನ ವರ್ಷ ಬೇಡ.
ಏ ತಮ್ಮ, ನಾ ಹೇಳೋದು ಕೇಳಿಲ್ಲ. ನಿನಗೇನು ಬೇಕು, ಯಾವ ಐಡಿಯಾ ಹೆಚ್ಚು ಕೊಡ್ತೀವೋ ಹಚ್ಚಿ ಕೊಡು, ನಾವು ಹಿಂಬರ ಕೊಡ್ತೀವಿ.
ಆಯ್ತು ಆಯ್ತು, ಹಚ್ಕೊಡ್ತೀವಿ, ನೀವು ಅಂದಂಗೆ ಹಚ್ಕೊಡ್ತೀವಿ.
ಮಾತಾಡುವ ಅವಶ್ಯ ಇಲ್ಲ ಇಲ್ಲಿ. ಹಾಂ ಹಾಂ ಹಚ್ಚಿ ಕೊಡು. ನಾವು ಏಳು ದಿನ ಟೈಮಿಂಗ್ ಇರ್ತದೆ, ಅದಕ್ಕೆ ನಾವು ಅದಕ್ಕೆ ಲೇಖಿ ಕೊಡ್ತೀವಿ ನಿನಗೆ.
ಹಾಂ ಆಯ್ತು.
ಹಿಂಗೆ ಹಿಂಗೆ ಐತೆ ಅಂತ ಇದ್ದ ಸಿಚುವೇಶನ್ ಬರ್ದು ಕೊಡ್ತೀವಿ ಹಿಂಬರ ಪಿ ಡಿ ಒ ಕಡೆ. ನಮ್ಮ ಕಡೆ ಏನಿರ್ತದ ಅದು
ವಿಡಿಯೋ ಮನಸ್ ಮಾಡ್ರಿ, ಊರನ್ನ ಸಿಟಿ ಮಾಡ್ಬೋದ್ರಿ, ಹಂಗೆಲ್ಲ ಇದು ಮಾಡ್ರಿ ನಡಿ.
ಅದನ್ನೆಲ್ಲ ನಿನ್ನ ಕಡೆ ಇರ್ತೈತೆ, ತೋರಿಸ್.